ಸ್ನೇಹಿತರೇ ನಮಸ್ಕಾರ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ. ತಡವೇಕೆ? ತಮ್ಮೆಲ್ಲರಿಗೂ ಡಿಸ್ಟರ್ಬ್ ಮಾಡಬಾರ್ದು. ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಪ್ರತಿ 60 ಕೆಜಿಗೆ ಬೆಂಗಳೂರು Yeshwantpur ಮಾರುಕಟ್ಟೆಯಲ್ಲಿ ನೋಡೋದಾದರೆ 2100 ರೂಪಾಯಿ. ನೀವು ನೋಡ್ತಾ ಇರುವಂಥ ಶುಂಠಿಗೆ 2650 ರೂಪಾಯಿ. ನೀವು ನೋಡ್ತಾ ಇರುವಂಥ ಶುಂಠಿ ಗುಡ್ಡಿ ಏನಾಯ್ತಲ್ಲ ಅದನ್ನೇ ಅದಕ್ಕೆ ಈ ರೇಟು ಇವತ್ತು ಹರಾಜಾಗಿದೆ ನೋಡಿ ಸ್ನೇಹಿತರೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 2300 ರೂಪಾಯಿಗೆ ನೀವು ನೋಡ್ತಾ ಇರುವಂಥ ಶುಂಠಿ ಬೆಲೆ, ಜಿಂಜರ್ ರೇಟ್. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 2860 ರೂಪಾಯಿಗೆ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡಿ ಸ್ನೇಹಿತರೆ. ಹೆಂಗೈತಿ, ದಪ್ಪ ಚೆನ್ನಾಗಿ ಡ್ರೈ. ಶುಂಠಿ ಮಾರ್ಕೆಟಿನಲ್ಲಿ ಇಂದಿನ ರೇಟ್ ಅಪ್ಲೋಡ್ ಆಗಿದೆ ನೋಡಿ ಸ್ನೇಹಿತರೆ. 3300 ರೂಪಾಯಿಗೆ ಟಾಪ್ ರೇಟು ನೋಡಿ, ಎಷ್ಟು ದಪ್ಪ ಐತಿ, ಚೆನ್ನಾಗಿ ಐತಿ. ಶುಂಠಿ ಮಾರ್ಕೆಟ್ ಬೆಲೆ ಇಂದಿನ ಅಪ್ಡೇಟ್ ಆಗಿದೆ ನೋಡಿ ಸ್ನೇಹಿತರೆ. ಬೆಳಗಿನ ಜಾವ ಹರಾಜದಲ್ಲಿ 3400 ರೂಪಾಯಿಗೆ ಟಾಪ್ ರೇಟು. ಅಂದರೆ 3300, 3400 ರೂಪಾಯಿ ತನಕ ಇವತ್ತು ಬೆಳಗಿನ ಜಾವ ಹರಾಜಾಗಿದೆ ನೋಡಿ ಸ್ನೇಹಿತರೆ. ಬೆಂಗಳೂರು Yeshwantpur ಮಾರುಕಟ್ಟೆಯಲ್ಲಿ ಇಂದಿನ ಶುಂಠಿ ಮಾರ್ಕೆಟ್. ಮತ್ತು ಶಿವಮೊಗ್ಗದಲ್ಲಿ ನೋಡೋದಾದರೆ ಎರಡು ತಳಿ ಇರುತ್ತದೆ, Himachal ginger rate, Regodi ginger rate. ಮತ್ತು ಹಿಮಾಚಲ ನೋಡೋಣ ಬನ್ನಿ ಸ್ನೇಹಿತರೆ. ಫಸ್ಟಿಗೆ 2400 ರೂಪಾಯಿಯಿಂದ ಇವತ್ತಿನ ಮಾರ್ಕೆಟ್ ಬೆಲೆ 2400 ರೂಪಾಯಿಯಿಂದ 2660 ರೂಪಾಯಿ ತನಕ ಇವತ್ತು ನಡೆದಿದ್ದೆ ನೋಡಿ ಸ್ನೇಹಿತರೆ. 2660 ರೂಪಾಯಿ ಮಧ್ಯಮ ಬೆಲೆ. ಮತ್ತು ಟಾಪ್ ರೇಟ್ ನೋಡೋದಾದರೆ 2900 ರೂಪಾಯಿ ತನಕ ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ, ಇಂದಿನ ಹಿಮಾಚಲ ಜಿಂಜರ್ ರೇಟ್. ಮತ್ತು ರೆಗೋಡಿ ನೋಡೋದಾದರೆ 2200 ರೂಪಾಯಿಯಿಂದ 2600, 2900, 3150 ರೂಪಾಯಿ ತನಕ ಇವತ್ತಿನ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಶುಂಠಿ ಮಾರ್ಕೆಟ್ ಬೆಲೆ ರೆಗೋಡಿ ಕರ್ನಾಟಕ ಮಾರ್ಕೆಟ್ ನ್ಯೂಸ್ ಶುಂಠಿ ದರ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಹಾಸನದಲ್ಲಿ ನೋಡೋದಾದರೆ 2300 ರೂಪಾಯಿಯಿಂದ 2500, 2700, 2850 ರೂಪಾಯಿ ಟಾಪ್ ರೇಟ್. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಟಾಪ್ ರೇಟ್ ಈ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ತಾವು ಯಾರ್ಯಾರು ಈ ವಿಡಿಯೋ ನೋಡಿದ್ದಕ್ಕೆ ಇಷ್ಟ ಆಗಿದೆ, ತಾವು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಒಳ್ಳೆಯ ಮಾಹಿತಿ ಅಂತ ಹೇಳಿ ತಾವು ಕಮೆಂಟ್ ಮಾಡಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. Thank you.